ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಹಾಗೂ ಗ್ರಾಮಸ್ಥರೇ ಹಾಗೂ ಎಲ್ಲ ಯುವಕ ಮಿತ್ರರೇ, ಏನು ಮೊನ್ನೆ ತಾನೇ ಎಂಟನೇ ತಾರೀಕು ಈ ತಿಂಗಳು ಎಂಟನೇ ತಾರೀಕು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಚುನಾವಣೆ ನಡೆದಂಥ ಅಕ್ರಮಗಳ ಬಗ್ಗೆ ಇವತ್ತು ನಾವು ನಿಮ್ಮ ನಿಮ್ಮಗಳಿಗೆ ಸವಿಸ್ತಾರವಾಗಿ ತಿಳಿಸಲು ಒಂದು ಪತ್ರಿಕಾ ಮಾಧ್ಯಮನ ಏರ್ಪಡಿಸಿದ್ದೇವೆ. ನಿಜವಾಗ್ಲೂ ಎಂಟನೇ ತಾರೀಕು ನಡೆದಂಥ ಒಂದು ಚುನಾವಣೆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳು, ಅಲ್ಲಿ ಪೋಲಿಂಗಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಆ ಪೊಲೀಸ್ ಸಿಬ್ಬಂದಿ, ಆ ಸಂದರ್ಭದಲ್ಲಿ ಹಾಜರಿದ್ದಂಥ ಪೊಲೀಸ್ ಸಿಬ್ಬಂದಿ ಅವರಿಗೆ ಕುಮ್ಮಕ್ಕು ನೀಡಿ ಈ ಒಂದು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಅಕ್ರಮ ನಡೆಯಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಏನು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರನ್ನು ಈ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಹಾಕ್ಬಿಟ್ಟು ಹೊರಗಡೆ ಬ್ಯಾಲೆಟ್ ಪೇಪರ್ ತಗೊಂಬಂದು ಕೊಟ್ಟಿದ್ದಾರೆ. ಸುಮಾರು ಹದಿನೆಂಟು ಬ್ಯಾಲೆಟ್ ಪೇಪರ್, ಇಂಥ ಬ್ಯಾಲೆಟ್ ಪೇಪರ್ ಅಲ್ಲಿ ಸೀಸ್ ಮಾಡಿದ್ದಾರೆ. ಹದಿನೆಂಟು ಬ್ಯಾಲೆಟ್ ಪೇಪರ್ ಸೀಸ್ ಮಾಡಿದ್ದಾರೆ. ಸುಮಾರು ಈ ಥರ ಮೂ ಇಪ್ಪತ್ತೈದರಿಂದ ಮೂವತ್ತು ಓಟು ಡೂಪ್ಲಿಕೇಟ್ ಓಟ್ ಹಾಕಿದ್ದಾರೆ. ಏನು ಈ ಬ್ಯಾಲೆಟ್ ಪೇಪರ್ ಒಳಗಡೆ ಹಾಕೋದು, ನಿಜವಾದ ಮತಪತ್ರವನ್ನು ಆಚೆ ತಗೊಂಬಂದು ಕೊಡೋದು, ಇದು ಖರೀದಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ಅಕ್ರಮ ಚುನಾವಣೆ ನಡೆದಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಯಾವತ್ತಾದ್ರೂ ಗೊತ್ತಿದೆ, ಇದೇ ಫಸ್ಟ್ ಭಕ್ತರಲ್ಲಿ ನಡೆದಿರುವಂಥದ್ದು. ಇದು ಚುನಾವಣೆಗೆ ಒಂದು ಕಪ್ಪು ಚುಕ್ಕೆ, ಪ್ರಜಾಪ್ರಭುತ್ವ ಕಗ್ಗೋಲೆ ಆಗಿದೆ ಅಂತ ನಾನು ಖಂಡಿಸ್ತಾ ಇದ್ದೇನೆ. ಈ ಒಂದು ತಪ್ಪನ್ನು ಸರಿಪಡಿಸಬೇಕಾದ್ರೆ ಮರು ಮತದಾನಕ್ಕೆ ನಾವು ಪ್ರಪ್ರಥಮವಾಗಿ ಆಗ್ರಹಿಸ್ತಾ ಇದ್ದೀವಿ. ಏನಪ್ಪ ಮತ್ತೆ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಎಣಿಕೆ ಕಾರ್ಯ ನಡಿ ಚುನಾವಣೆ ಮುಗಿದ ಮೇಲೆ ಮತ ಎಣಿಕೆ ಹನ್ನೆರಡನೇ ತಾರೀಕು ಚುನಾವಣೆಯ ಒಂದು ಮತ ಎಣಿಕೆ ನಡೀತು. ಅಲ್ಲಿ ಈ ಎಲ್ಲ ವಿಚಾರಗಳನ್ನು ಎಲ್ಲ ಅಧಿಕಾರಿಗಳ ಮುಂದೆ, ತಾಲೂಕು ದಂಡಾಧಿಕಾರಿಗಳ ಮುಂದೆ ನಾವು ಪ್ರತಿಭಟನೆ ಸಲ್ಲಿಸಿದ್ದೀವಿ. ವಿಚಾರವನ್ನು ಅವರ ಗಮನಕ್ಕೂ ತಂದಿದ್ದೀವಿ ಸಹ. ಯಾವುದೇ ಗಮನಕ್ಕೆ ತಂದಂಥ ವಿಚಾರವನ್ನು ಅವರು ಪರಿಗಣಿಸದೆ ಮತ ಎಣಿಕೆ ಕಾರ್ಯಗಳನ್ನು ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶ ಏನು ಒಂಬೈನೂರ ಎಂಬತ್ಮೂರು ವೋಟ್ ಪೋಲಿಂಗ್ ಆಗಿತ್ತು. ಒಂಬೈನೂರ ಎಂಬತ್ಮೂರು ಓಟಲ್ಲಿ ಬರೀ ಒಂಬೈನೂರ ಎಂಬತ್ಮೂ ಎಂಬತ್ತಿದೆ ಓಟ್ ಅಂತ ಈಗ ನಮ್ಗೆ ಚುನಾವಣೆ ಅಧಿಕಾರಿಗಳು ತಿಳಿಸಿದರೆ ಅದನ್ನು ಸಹ ನಾವು ಕೇಳಿದ್ದೀವಿ. ಮತ್ತು ಏನು ಮೂರು ನಾಲ್ಕು ಒಬ್ಬ ಅಧಿ ಒಬ್ಬ ಪ್ರಜೆ ಒಂದು ಮತ ಮತಪತ್ರವನ್ನು ಬ್ಯಾಲೆಟ್ ಪೇಪರ್ ಬಾಕ್ಸ್ನಲ್ಲಿ ಹಾಕಬೇಕು. ಆದರೆ ಎಣಿಕೆ ಸಂದರ್ಭದಲ್ಲಿ ಮ ಒಂದು ಏನು ಅಧಿಕಾರಿಗಳಿದ್ರು ಅವರು ತೆಗೆದು ನೋಡಬೇಕಾದ್ರೆ ಮೂರು ನಾಲ್ಕು ಫೋಲ್ಡ್ ಇತ್ತು. ಅದೆಲ್ಲ ತೆಗೆದು ನಾನು ಅದನ್ನೆಲ್ಲ ಪ್ರಶ್ನೆ ಮಾಡಿದಾಗ ಅವರು ಸಹ ಒಪ್ಕೊಂಡಿದ್ದಾರೆ. ತಹಶೀಲ್ದಾರ್ಗೆ ಅವರು ಸಹ ತಿಳಿಸಿದ್ದಾರೆ, ಮೂರು ನಾಲ್ಕು ಮತ ಹಾಕಿದ್ದಾರೆ ಒಬ್ಬರು ಅಂತ ಅದನ್ನು ಸಹ ತಿಳಿಸಿದ್ದಾರೆ. ಹದಿನೆಂಟು ಏನು ಡೂಪ್ಲಿಕೇಟ್ ಬ್ಯಾಲೆಟ್ ಇತ್ತು ಅದನ್ನು ಸೀಸ್ ಮಾಡಿಬೇಕಂತ ಹೇಳಿದ್ವಿ, ಅದನ್ನು ಸೀಸ್ ಮಾಡಿದ್ದಾರೆ. ಮತ್ತು ಏನು ನಾವು ಈಕ್ವಲ್ ಆದರೂ ಡ್ರಾ ಮಾಡಿ ಒಂದು ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಮೂರು ಮತಪತ್ರ ಇಲ್ಲದೇ ಇದ್ರೂ ಸಹ ಯಾವ ಥರ ಇವರು ಘೋಷಣೆ ಮಾಡಿದ್ದಾರೆ. ಅಕ್ರಮ ಚುನಾವಣೆ ಆಗಿದೆ. ಈ ಚುನಾವಣೆ ಫಲಿತಾಂಶವನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ
ಮುಂಚೆನೆ ನಮ್ಮ ಮರು ಚುನಾವಣೆ ಮುನ್- ಮುಂಚೆನೆ ಸಿಗ್ನೇಚರ್ಸ್ ಎಲ್ಲ ತಗೊಂಡಿದ್ದಾರೆ.
ಅದು ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಂತ ಎಲ್ಲದಕ್ಕೂ ಫಾರ್ಮೆಟ್ಸ್ಗೆ ಐದು ಸಿಗ್ನೇಚರ್ ತೊಗೊಂಡ್ಬಿಟ್ರು.
ತಗೊಂಡ್ಬಿಟ್ಟು.
ನಾವು ಸೈನ್ ಹಾಕ್ಕೊಟ್ಟು ಎಲ್ಲರೂ ಆ ಬೂತಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಏಜೆಂಟ್ಸ್ ಇರ್ಬೋದು, ಅಭ್ಯರ್ಥಿಗಳಿರ್ಬೋದು ಸೈನ್ ಹಾಕ್ಕೊಟ್ಬಿಟ್ಟಿದ್ದಾರೆ. ಇದೆಲ್ಲ ಏನಿವತ್ತು ಅಕ್ರಮ ಚುನಾವಣೆಯನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಒಂದು ಆಗ್ರಹ. ಇದಕ್ಕೆ ಅಧಿಕಾರಿಗಳು ಏನೆಲ್ಲ ನೀಡಬೇಕು, ಇಲ್ಲಿ ಈ ಪೋಲಿಂಗ್ ಏಜೆಂಟ್ ಚುನಾವಣೆ ಅಧಿಕಾರಿ ರವಿರವರು ಸಹ ಈ ಒಂದು ಚುನಾವಣೆ ಅಕ್ರಮಕ್ಕೆ ಅವರು ಸಹ ಶಾಮೀಲಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಮತ್ತೆ ಏನು ಆ ಒಂದು ಸಂದರ್ಭದಲ್ಲಿ ಇದ್ದಂಥ ಅಲ್ಲಿ ಎ ಎಸ್ ಐ ಯಾರೋ ಒಬ್ಬರನ್ನ ಅಪಾಯಿಂಟ್ ಮಾಡಿದ್ರು, ಅವರು ನಮ್ಮ ಪಕ್ಷದವರು ಯಾರಾದರೂ ಹೋದರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ರು. ಅದೇ ನಮ್ಮ ವಿರೋಧ ಪಕ್ಷದವರು ಯಾರು ಎಷ್ಟೇ ಜನ ಒಳಗಡೆ ಇದ್ರಿ, ಚೀಟಿ ಕೀಳ್ತಾ ಇರಲಿ, ಅವ್ರು ಏನೇ ಅಕ್ರಮ ಮಾಡಿದ್ರು ಅದಕ್ಕೆಲ್ಲ ಅವರು ಕುಮ್ಮಕ್ ನೀಡಿದ್ದಾರೆ. ಆ ಕುಮ್ಮಕ್ನಿಂದ ಇವತ್ತೆಲ್ಲ ಇವತ್ತು ಬ್ಯಾಲೆಟ್ ಪೇಪರ್ ಈಚೆ ಬಂದಿದೆ. ಇದು ನಿಜವಾಗೂ ಕಗ್ಗೊಲೆ ಮಾಡಿದ್ದಾರೆ. ಈ ಇದನ್ನು ಸರಿಪಡಿಸಬೇಕಾದ್ರೆ ಒಂದೇ ದಾರಿ, ಜನರ ಜನರ ತೀರ್ಪು ಕರೆಕ್ಟಾಗಿ ಆಗಬೇಕು. ಪ್ರತಿಯೊಬ್ಬರು ಅವರ ಮತದಾನದ ಹಕ್ಕನ್ನು ಅವರು ಮಾಡಬೇಕು. ಆಗ್ತಾನೆ ಆಗ ಮಾತ್ರ ಇದು ನಿಜವಾದ ಒಂದು ಚುನಾವಣೆ ಆಗ್ತದೆ. ಮತದಾರರು ಫ್ರೀಯಾಗಿ ಎಲೆಕ್ಷನ್ ಮಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ. ಅಲ್ಲಿ ಏ ಚುನಾವಣೆ ಏನು ನಡೀತಾ ಇತ್ತು ಅವರಿಗೆ ಅವರಿಗೆಲ್ಲ ನಾವು ಇದನ್ನು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಕ್ಯಾಮ್ರಾದಲ್ಲಿ ಸಹಿತ ರೆಕಾರ್ಡ್ ಆಗಿದೆ.
ಅವ್ರ ಕಡೆಯಿಂದ
ತಹಶೀಲ್ದಾರ್ಗೂ ಸಹ ನಾವು ಇದನ್ನು ಅಬ್ಜೆಕ್ಷನ್ ಮಾಡಿದ್ದೀವಿ.
ಸರ್, ರಿ ಎಲೆಕ್ಷನ್ನು ಎಲ್ಲ ಅಭ್ಯರ್ಥಿಗಳು ಮಾಡಬೇಕಾ, ಒಂದು ಕ್ಯಾಂಡಿಡೇಟ್ ಲಾಟ್ರಿ?
ಸೆಕೆಂಡ್ ಡಿವಿಷನ್
ಸೆಕೆಂಡ್ division ಭಾಗ ನೂರ ಮೂವತ್ತೊಂದು ಭಾಗ ಎರಡು ನೂರ ಮೂವತ್ತೊಂದರ ಬೂತ್ ನಂಬರ್ ಬೂತಲ್ಲಿ ಮರು ಮತದಾನ ನಡಿಬೇಕು.
ಈಗ ಹೆಚ್ಚುವರಿ ಏನು ಬ್ಯಾಲೆಟ್ ಪೇಪರ್ ಇತ್ತು, ಅದು ಅಕ್ನಾಲಜ್ಮೆಂಟು ಅಥವಾ ಲಿಖಿತವಾಗಿ ಏನಾದ್ರು ಕೊಟ್ಟಿದ್ದಾರೆ ನಿಮಗೆ ಹೆಚ್ಚುವರಿ ಇದೆ ಅಂತೇಳಿ?
ಅಲ್ಲಿ ಏನು ಕೊಟ್ಟಿಲ್ಲ ಸರ್.
ಏನು ಕೊಡಿಲ್ಲ.
ನಾವು ಅದನ್ನೆಲ್ಲ ನಾವು ಹೇಳಿದ್ವಿ, ಆ ಸಂದರ್ಭದಲ್ಲಿ ನಾವು ಕೊಟ್ಟಿದ್ವಿ.
ಹ್ಞೂ ಒಪ್ ಒಪ್ಕೊಂಡಿದ್ದಾರಾ ಹದಿನೆಂಟು ಹೆಚ್ಚುವರಿ ಇದೆ ಅಂತೇಳಿ?
ಹೌದು, ಇದು ತಹಶೀಲ್ದಾರ್ ಗಮನಕ್ಕೂ ತಂದಿದ್ದೀವಿ ನಾವು,
ಇದೆ ಇದೆ ಆ ಮೀಡಿಯಾ ಮಾಡಿಸಿದ್ದಾರೆ,
ವಿಡಿಯೋ
ವಿಡಿಯೋ ಮಾಡಿಸಿದ್ವಿ.
ಮೀಡಿಯಾ ಮಾಡಿಸಿದ್ದಾರೆ.
ನೀವು ಅವತ್ತೇ ಅವ್ರನ್ನ ಕೇಳ್ಬೋದಾಗಿತ್ತಲ್ಲ ಸರ್, ಇದು ಫೋರ್ಜರಿ ಆಗಿದೆ, ಇದನ್ನು ನಾವು ಮತ್ತೆ ಮರು ಮತ್ತು ಮರುಮತದಾನ ಮಾಡಬೇಕು ಅಂತೇಳಿ.
ಸರ್. ಅವತ್ತಿನ ಸಂದರ್ಭದಲ್ಲಿ ನಮ್ಮ ಒಂದು ಆ ಚುನಾವಣೆ ಸಂದರ್ಭದಲ್ಲಿ ನಾವು ಗಡಿಬಿಡಿ ಆಗಿದ್ವಿ. ಬಟ್ ನಮಗೂ ಎಲ್ಲೋ ಒಂದು ಕಡೆ ಈ ಆ ನೋವಲ್ಲಿ ಸ್ವಲ್ಪ ನಾವು ಯಾಮಾರಿದ್ದೀವಿ ಸರ್. ಆದರೂ ಸಹ ನಮ್ಮ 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 ಫಾರ್ಮಾಲಿಟೀಸ್ ಎಲ್ಲ ಏನೆಲ್ಲ ಇತ್ತು ಅದನ್ನೆಲ್ಲ ನಾವು ತಾಲೂಕು ತಹಶೀಲ್ದಾರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಕ್ವಶನ್ ಮಾಡಿದ್ವಿ,
Pin to pin ಆರ್
R ಒಗೂ ಮನವರಿಕೆ ಮಾಡಿದ್ವಿ.
ಕ್ವಶನ್ ಮಾಡಿದ್ರೆ
ಅವ್ರಿಗಿರ್ಬೋದು ಅದೆಲ್ಲ ಪ್ರಶ್ನೆ ಮಾಡಿದ್ದೀವಿ.
ಕ್ವಶನ್ ಮಾಡಿ ಕಾನೂನು ಹೋರಾಟ ಮಾಡ್ರಿ ಅಂತ ಹೇಳಿದ್ದಾರೆ.
ಅದಕ್ಕೆ ಏನು ಬ್ಯಾಲೆಟ್ ಪೇಪರ್ಸ್ ಒಳಗಡೆ ಹಾಕಿದ್ದಾರೆ, ನೀವು ಅದಕ್ಕೆ ಕಂಪ್ಲೇಂಟ್ ಕೊಡಿ, ನಾವು ಎಫ್ ಐ ಆರ್ ಹಾಕ್ತೀವಿ ಅಂತ ಹೇಳ್ತಾರೆ. ನಾವು ಯಾರನ್ನಂತ ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ? ನಾವು ತನಿಖೆ ಮಾಡಲಿ, ತನಿಖೆ ಮಾಡಿ ಆಗಿರೋ ನ್ಯೂನತೆಯನ್ನು ಸರಿಪಡಿಸಬೇಕು, ಮರು ಮತದಾನ ಆಗಬೇಕನ್ನೋದು ಒಂದೇ ನಮ್ಮ ಒಂದು ಒಕ್ಕೂರಿನ ಆಗ್ರಹ.
ಮುಂದಿನ
ಭಕ್ತರಳ್ಳಿ ಎರಡನೇ ಡಿವಿಷನಲ್ಲಿ ಮಾತ್ರ, ನಮ್ಮ ಭಕ್ತರಳ್ಳಿ ಡಿವಿಷನಲ್ಲಿ ಮಾತ್ರ ಈ ಅಕ್ರಮ ಚಟುವಟಿಕೆ ಮಾತ್ರ ನಡೆದಿದೆ. ನಾವು ಇದೇ ಇದೇ ಕ್ವಶನನ್ನು ನಾವು ದಂಡಾಧಿಕಾರಿಗಳಿಗೂ ಸಹಿತ ಹೇಳಿದ್ವಿ. ಏನು ಸರ್ ಈ ಥರ ಅಕ್ರಮ ಚಟುವಟಿಕೆಗಳು ಮಾಡಿದ್ದಾರೆ, ಇದು ಸರಿ ಇದೆಯಾ, ಇದು ಸಂವಿ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡಿದ್ದಾರೆ, ಹದಿನೆಂಟು ಪೇಪರ್ಸ್ ಹೆಂಗೆ ಹೊರಗಡೆ ಹೋಯ್ತು, ಒಳಗಡೆಗೆ ಹೆಂಗೆ ಬಂತು, ಬ ಪಾಂಪ್ಲೆಟ್ಸ್ ಒಳಗಡೆಗೆ ಹೆಂಗೆ ಬಿದ್ವು, ಇದನ್ನು ನಿಮ್ಮ ಅಧಿಕಾರಿಗಳು ಹೆಚ್ಚು ನೋಡ್ಕೊಂಡಿಲ್ವಾ? ನಿಮ್ಮ ಚುನಾವಣೆ ಅಧಿಕಾರಿಗಳು ನಮ್ಮನ್ನು ಹೊರಗಡೆ ಬಿಡೋಲ್ಲ. ಓಟ್ ಹಾಕೋವಾಗ ಏಜೆಂಟ್ಗಳು ಇಬ್ಬರು ಇರ್ತಾರೆ, ಅವ್ರು ಕೌಂಟ್ ಮಾಡ್ಕೊಂಡವ್ರು ಒಬ್ರು ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಅಬ್ಸರ್ವ್ ಆಗಿ ಯಾರು ಇರ್ತಾರೆ? ಕ್ಯಾಮ್ರಾ ಇರುತ್ತೆ ಮತ್ತು ಚುನಾವಣಾ ಅಧಿಕಾರಿಗಳು ಕೂತಿರ್ತಾರೆ. ಬಂದಂಥ ಸಾರ್ವಜನಿಕರು ಏನು ಮಾಡ್ತಾರೆ, ಏನು ಏನು ಮಾಡಲ್ಲ ಅನ್ನೋದು ಚುನಾವಣಾ ಅಧಿಕಾರಿಗಳಿಗೆ ಮಾತ್ರನೇ ಗೊತ್ತಿರ್ತದೆ.
ಸೊ ಇವರು ಇವ್ರ ಕುಮ್ಮಕ್ಕಿಂದನೇ ಇಂಥ ಚಟುವಟಿಕೆ ಆಗೋದಕ್ಕೆ ಕಾರಣ ಆಗಿದೆ. ಸಂವಿಧಾನನ ತುಳಿಯೋದಕ್ಕಂತಾನೆ ನೋಡ್ತಾ ಇದ್ದಾರೆ. ಇವತ್ತು ಭಕ್ತರಳ್ಳಿಯಲ್ಲಿ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ ಇಂಥ ಚಟುವಟಿಕೆಗಳು ಎಲ್ಲೂ ನಡೆದಿಲ್ಲ. ಇವತ್ತು ನಮ್ಮ ಭಕ್ತರಳ್ಳಿ ಗ್ರಾಮದಲ್ಲಿ ಮೊನ್ನೆ ಎಂಟನೇ ತಾರೀಕು ಚುನಾವಣೆಯಲ್ಲಿ ಇಂಥ ಒಂದು ಚಟುವಟಿಕೆ ನಡೆದಿದೆ. ಇದನ್ನು ಚುನಾವಣೆ ಅಧಿಕಾರಿಗಳೇ ಇದಕ್ಕೆ ಮೂಲ ಕಾರಣ. ಇವ್ರನ್ನ ಫಸ್ಟು ಅಮಾನತು ಮಾಡಿ, ಸಸ್ಪೆಂಡ್ ಮಾಡಿ ನಮಗೆ ಮರುಚುನಾವಣೆಗೆ ಅವಕಾಶ ಮಾಡಿಕೊಡ್ಬೇಕು. ನಾವು ಇಲ್ಲ ಅಂತಂದರೆ ಉಗ್ರವಾದಂಥ ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ಎಲ್ಲಿಗೆ ಎಲ್ಲಿಗೆ ಬೇಕಾದರೂ ಧರಣಿ ಕೂತ್ಕೊಳಕ್ಕೂ ಸಿದ್ಧ. ತನಿಖೆ ಮಾಡಲಿ, ಸತ್ಯಾಸತ್ಯತೆಯನ್ನು ತನಿಖೆ ಮಾಡಿ, ಇದರಲ್ಲಿ ಏನು ಸತ್ಯತೆ ಇದೆ ಏನು ಸತ್ಯತೆ ಇಲ್ಲ ಅನ್ನೋದನ್ನು ತನಿಖೆ ಮಾಡಿ ಆಮೇಲೆ ಇವರು ಡಿಸಿಷನ್ ತಗೊಳ್ಳಿ. ನಮಗೆ ಸತ್ಯ ಬೇಕೀಗ.
ಅವರು ಈಚೆ ಬರಬೇಕಾಗಿತ್ತು. ಆದರೆ ಶನಿವಾರ ಏಳನೇ ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸಲ್ಲಿ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಅಂದರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ. ಇವತ್ತು ಎಂಟನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ. ಎಂಟು ಗ ಏಳು ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಈ ಮಾದರಿ ಪತ್ರ ಶನಿವಾರ ಸಂಜೆನೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಟೇಬಲ್ ಮೇಲೆ ಇಟ್ಟು ಇದನ್ನು ವಾಟ್ಸಪ್ ಮಾಡಿದ್ದಾರೆ ಒಬ್ಬ ಮುಖಂಡನಿಗೆ. ಇದು ಹೆಂಗೆ ಸಾಧ್ಯ? ಇದು ಅಧಿಕಾರಿಗಳ ಬೇಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದೆಲ್ಲ ತನಿಖೆ ಮಾಡಬೇಕು ಚುನಾವಣಾ ಆಯೋಗ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕನ್ನು ಈ ರೀತಿಯೆಲ್ಲ ದುರ್ಬಳಕೆ ಮಾಡಿಕೊಂಡು ಇವತ್ತು ಸಂವಿಧಾನಕ್ಕೆ ಚುನಾವಣಾಧಿಕಾರಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇದನ್ನು ಕುಮ್ಮಕ್ಕು ನೀಡಿದ್ದಾರೆ. ಇದನ್ನು ತನಿಖೆ ಮಾಡಬೇಕು, ಸರ್ಕಾರ ಗಂಭೀರವಾಗಿ ಚುನಾವಣಾ ಆಯೋಗ ಪರಿಗಣಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ಇವತ್ತು ಏಳನೇ ಎಂಟನೇ ತಾರೀಕು ಬೆಳಗ್ಗೆ ಇದು ಓಪನ್ ಆಗಬೇಕಾಗಿರೋದಲ್ಲ ಏನು ಸರ್ ಮತಪತ್ರ ಏಳನೇ ತಾರೀಕು ಸಂಜೆ ಹೆಂಗಾಯ್ತು, ಹೆಂಗೆ ಮೊಬೈಲ್ಗೆ ವಾಟ್ಸಪ್ಪಲ್ಲಿ ಬಂತು, ಯಾರು ಕಳ್ಸಿದ್ರು? ಇಲ್ಲ ನಾವು ಹೋಗೋಕ್ಕಾಗುತ್ತೆ ಏಳನೇ ತಾರೀಕು ಅಧಿಕಾರಿಗಳೇ ಕಳಿಸಿರ್ಬೇಕಿದು ಮತಪತ್ರ, ಮಾದರಿ ಮತಪತ್ರ ಇದು. ಹಾಗಾಗಿ ಇವತ್ತು ಚುನಾವಣಾ ಆಯೋಗ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣನೆ ತಗೊಳ್ಬೇಕು. ಇವತ್ತು ಮರುಮತದಾನ ಮಾಡಿದ್ರೆ ಮಾತ್ರ ಸಂವಿಧಾನಕ್ಕೂ ಕೂಡ ಗೌರವ ಸಿಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.